ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ವ್ಯಕ್ತಿಯ horoscope ಜಾತಕ ವಿಮರ್ಶೆಗೆ ಬಂದಿದೆ. ಸಂಪೂರ್ಣವಾದಂಥ ಒಂದು ಜಾತಕ ವಿಮರ್ಶೆಗೆ kundali ಪ್ರಿಡಿಕ್ಷನ್ಗೆ ಬಂದಿದೆ. ನೋಡಿ, ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಒಂದು ಎರಡು ಮೂರು ತುಂಬ ಉತ್ತಮವಾದಂಥ ರಾಜಯೋಗ ಇದೆ. ಅದೇ ರೀತಿಯಾಗಿ ಎರಡು ತುಂಬ ಕೆಟ್ಟದಾದ ದೋಷಗಳು ಸಹ ಇದೆ. ಹಾಗಾಗಿ ನೋಡಿ, ಈ ಜಾತಕದಲ್ಲಿ ಭಾವಕುಂಡಲಿಯಲ್ಲೂ ಮತ್ತು ನವಾಂಶ ಕುಂಡಲಿಯಲ್ಲೂ ನಾವು ರೆಫರ್ ಮಾಡಿ ನೋಡಿದಾಗ ಇಲ್ಲಿ ಎರಡು ಗ್ರಹಗಳು ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ಯಾವ್ಯಾವು? ಚಂದ್ರ ಮತ್ತು ಕುಜ. ನೋಡಿ, ಜಾತಕ ಭಾವಕುಂಡಲಿಯಲ್ಲಿ ಒಳ್ಳೆ ಮನೆ ಸಪ್ತಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಚಂದ್ರ ಕಟಕ ರಾಶಿಯಲ್ಲಿ, ನಂತರ ಕುಜನೂ ಸಹ ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಸಹ ಕುಜ ಮತ್ತು ಚಂದ್ರ ಕಟಕ ರಾಶಿಯಲ್ಲೇ ಇರ್ತಕ್ಕಂಥದ್ದು. ಹಂಗಾಗಿ ಚಂದ್ರ ಮತ್ತು ಕುಜ ಇಲ್ಲಿ ವರ್ಗೋತ್ತಮ ಆಗಿದೆ. ಆದರೆ ಕುಜ ಇಲ್ಲಿ ಕಟಕ ರಾಶಿಯಲ್ಲಿ ನೀಚ ಆಗಿದೆ. ಆ ಕುಜ ನೀಚ ಆಗಿದ್ರು ಸಹ ಚಂದ್ರ ತನ್ನ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಕುಜನಿಗೆ ನೀಚಭಂಗ ರಾಜಯೋಗ ಉಂಟು ಮಾಡಿಕೊಡ್ತಾನೆ. ಸೊ ಚಂದ್ರ ಮತ್ತೆ ಕುಜ ಒಂದೇ ಮನೆಯಲ್ಲಿ ಇರೋದ್ರಿಂದ ಅದು ಶಶಿಮಂಗಳ ಯೋಗ ಉಂಟಾಗ್ತದೆ. ಈಗ ಜಾತಕದ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ. ಜಾತಕದಲ್ಲಿ ಗುರು ಇಲ್ಲಿ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಯಾರದೇ ಒಂದು ಜಾತಕ ಆಗಿರಲಿ, ಆ ಜಾತಕದಲ್ಲಿ ಶುಭಗ್ರಹವಾದಂಥ ಗುರುಗ್ರಹ ಏನಾದರೂ ಒಂಬತ್ತನೇ ಮನೆಯ ಭಾಗ್ಯಸ್ಥಾನದಲ್ಲಿದ್ದರೆ ಇದು ಅತ್ಯಂತ ಶ್ರೇಷ್ಠವಾದ ಮನೆ ಮತ್ತು ಅದೃಷ್ಟ ಕೊಡ್ತಕ್ಕಂಥ ಮನೆ. ಪಿತೃಸ್ಥಾನ ಮನೆ, ದೈವಸ್ಥಾನ ಕರೀತಕ್ಕಂಥ ಮನೆ ಇದು. ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ ಒಂದು ಉತ್ತಮವಾದ ರಾಜಯೋಗ ಕೊಡ್ತಕ್ಕಂಥ ಮನೆ. ಅದರಲ್ಲೂ ಗುರುವಿಗೆ ತುಂಬ ಶುಭಯುಕ್ತವಾದಂಥ ಮನೆ ಇದು. ಹಾಗಾಗಿ ಗುರು ಒಂಬತ್ತನೇ ಮನೆ ಇರ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ಒಂದಷ್ಟು ದೋಷಗಳನ್ನ ನಿವಾರಣೆ ಮಾಡಿಕೊಡ್ತಾನೆ. ನಂತರ ಇದು ಬಂದು ಮಕರ ಲಗ್ನ, ಮಕರ ಲಗ್ನಾಧಿಪತಿ ಮತ್ತೆ ಎರಡನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಶನಿಗ್ರಹ. ಲಗ್ನಕ್ಕೂ ಮತ್ತೆ ಧನಸ್ಥಾನ ಅಂದರೆ ಕುಟುಂಬ ಸ್ಥಾನ, ಈ ಕುಟುಂಬ ಸ್ಥಾನಕ್ಕೂ ಈ ಲಗ್ನಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶನಿಗ್ರಹ ಜಾತಕದಲ್ಲಿ ಒಂಬತ್ತನೇ ಮನೆಯ ಭಾಗ್ಯಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಯಾರದೇ ಒಂದು ಜಾತಕ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಲಗ್ನಾಧಿಪತಿ ಮತ್ತೆ ಗುರು ಒಂಬತ್ತನೇ ಮನೆಯಲ್ಲಿ ಬಂದಾಗ, ವಿಶೇಷವಾಗಿ ಲಗ್ನಾಧಿಪತಿ ಒಂಬತ್ತರಲ್ಲಿ ಬರೋದು, ಆ ಒಂಬತ್ತನೇ ಮನೆಯಲ್ಲಿ ಗುರು ಜೊತೆಲಿದ್ದರೆ ತುಂಬ ವಿಶೇಷವಾದ ಒಂದು ಶ್ರೇಷ್ಠವಾದ ಯೋಗ ಅದು ರಾಜಯೋಗ. ಅವ್ರಿಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ದೇವರ ಆಶೀರ್ವಾದ, ಕುಲದೇವತೆಯ ಅವರ ಕುಲದೇವರು, ಅವರ ಮನೆ ದೇವರು ಅವ್ರಿಗೆ ಸ್ವಲ್ಪ ಅವ್ರನ್ನ ಒಂದಷ್ಟು ಲೋಪದೋಷಗಳಿಂದ ಕಾಪಾಡಿ ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ತುಂಬ ಸಹಾಯ ಮಾಡಿಕೊಡ್ತವೆ. ಆ ದಶೆಗಳು ಬರಬೇಕು, ಗುರು ದಶೆ ಅಥವಾ ಶನಿ ದಶೆ ಬಂದಾಗ ಆ ಥರ ಯೋಗ ಉಂಟಾಗ್ತದೆ. ಆಮೇಲೆ ವಿಶೇಷವಾಗಿ ಈ ಜಾತಕದ ವ್ಯಕ್ತಿಗೆ ನಾಲ್ಕನೇ ಮನೆಯ ಅಧಿಪತಿ ಕುಜಗ್ರಹ ಮತ್ತು 11ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಕುಜಗ್ರಹ 7ನೇ ಮನೆಯಲ್ಲಿ ಬಂದು ನೀಚ ಆಗಿರ್ತಕ್ಕಂಥದ್ದು, ಮತ್ತು ಲಗ್ನದಲ್ಲೇ ಕೇತು, ಸಪ್ತಮದಲ್ಲಿ ರಾಹು ಇರ್ತಕ್ಕಂಥದ್ದು. ಎಜುಕೇಷನ್ ವಿಚಾರದಲ್ಲಿ ಸ್ಟಾರ್ಟಿಂಗ್ ಸ್ಟ್ರಬಲ್ ಇದೆ ಅವರಿಗೆ. ಈ ವ್ಯಕ್ತಿ ಜೀವನದ ವ್ಯಾಸಂಗದಲ್ಲಿ ಅಥವಾ ಎಜುಕೇಷನ್ ವಿಚಾರದಲ್ಲಿ ಕೆಲವೊಂದಷ್ಟು ಸ್ಟ್ರಗಲ್ಸ್ ನೋಡಿದ್ದಾರೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಎಜುಕೇಷನ್ ಮಾಡ್ಕೊಳ್ತಕ್ಕಂಥ ಯೋಗ, ಎಜುಕೇಷನ್ ಯೋಗ ಇದೆ. ಆದರೆ ಸ್ವಲ್ಪ ಸ್ಟ್ರಗಲ್ ಪಟ್ಟು ತುಂಬ ಒಂದು ಕಷ್ಟದಿಂದ ಆಗಾಗ ತಾವು ಒಂದಷ್ಟು ಇಲ್ಲಿ ಲಗ್ನದಲ್ಲೇ ಕೇತು ಇದ್ಕೊಂಡು ಸಪ್ತಮದಲ್ಲಿ ರಾಹು ಇರೋದ್ರಿಂದ ಚಂದ್ರ ಇಲ್ಲಿ ರಾಹು ಜೊತೆ ಸಿಕ್ಕಾಕೊಂಡಿರೋದು, ಕುಜ ಇಲ್ಲಿ ಕುಜನಿಗೆ ಇದು ಸಪ್ತಮದಲ್ಲಿ ಕುಜ ಇರೋದ್ರಿಂದ ಕುಜ ದೋಷ ಉಂಟಾಗ್ತದೆ. ಮತ್ತು ನಾಲ್ಕನೇ ಮನೆಯ ವಿದ್ಯಾಸ್ಥಾನಾಧಿಪತಿ ಕುಜ ರಾಹು ಜೊತೆ ಬಂದಾಗ ಅದು ರಾಹು ಮತ್ತು ಕುಜ ಒಂದೇ ಮನೆ ಇರೋದ್ರಿಂದ ಅದು ಸರ್ಪದೋಷ ಆಗ್ತದೆ. ಯಾವುದೇ ವ್ಯಕ್ತಿಗೆ ಯಾವುದೇ ಜಾತಕ ಆಗಲಿ ಸಪ್ತಮದಲ್ಲಿ ಅಥವಾ ಅಷ್ಟಮದಲ್ಲಿ ಕುಜ ಬಂದರೆ ಅದು ಕುಜದೋಷ ಉಂಟಾಗ್ತದೆ. ಸೊ ಈ ಜಾತಕದ ವ್ಯಕ್ತಿಗೆ ಕುಜದೋಷ ಮತ್ತು ಸರ್ಪದೋಷ ಎರಡೂ ಸಹ 7ನೇ ಭಾವದಲ್ಲಿ ಇರೋದ್ರಿಂದ ಎಜುಕೇಷನ್ ಇವರಿಗೆ ಸ್ವಲ್ಪ ಕಷ್ಟ ಆಗಿರುತ್ತೆ, ಎಜುಕೇಷನ್ ಕಷ್ಟ ಆಗ್ತದೆ, ಎಜುಕೇಷನಲ್ಲಿ ಸ್ವಲ್ಪ ಒಂದಷ್ಟು ತೊಂದರೆಗಳು ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಹಾಗೂ ಯೋಗ ಮಾಡಿ ಒಂದು ಸಾಧಾರಣ ವ್ಯಕ್ತಿ ಎಜುಕೇಷನ್ ಅವರು ಡಿಗ್ರಿವರೆಗೂ ಎಜುಕೇಷನ್ ಮಾಡ್ಕೊಳ್ತಕ್ಕಂಥ ಯೋಗ ಅಂತೂ ಖಂಡಿತ ಜಾತಕದಲ್ಲಿದೆ. ನಂತರ ಈ ವ್ಯಕ್ತಿಗೆ ಲಗ್ನದಲ್ಲೇ ಕೇತು ಇರ್ತಕ್ಕಂಥದ್ದು, ಲಗ್ನಾಧಿಪತಿ 9ರಲ್ಲಿ ಇರ್ತಕ್ಕಂಥದ್ದು, ಒಂದಷ್ಟು ನಿಗೂಢತೆ ಜಾಸ್ತಿ, ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಕ್ಕಂಥದ್ದು. ಆಮೇಲೆ ಕೇತು ಲಗ್ನದಲ್ಲಿ ಇದ್ಕೊಂಡು ಆ ಒಂದು ರಾಹು ಮತ್ತು ಚಂದ್ರ ಕುಜ ಮತ್ತು ರಾಹು ಜೊತೆ ಇರೋದ್ರಿಂದ ಸ್ವಲ್ಪ ಆತಂಕ, ಭಯ, ಟೆನ್ಷನ್ ಜಾಸ್ತಿ, ತುಂಬ ಟೆನ್ಷನ್ ತಗೊಳ್ತಕ್ಕಂಥದ್ದು, ಆ ಥರ ಒಂದು ಸ್ವಭಾವ ಉಂಟಾಗ್ತದೆ. ಆಮೇಲೆ ಇಲ್ಲಿ ಸಪ್ತಮಾಧಿಪತಿ ಚಂದ್ರ ಸಪ್ತಮದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯ ಉತ್ತಮವಾದ ಯೋಗ. ಆ ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆದರೂ ಸಹ ಸಪ್ತಮದಲ್ಲಿ ರಾಹು ಇರೋದ್ರಿಂದ ಆ ಒಂದು ಕುಜ ಮತ್ತು ರಾಹು ಶತ್ರುಗ್ರಹಗಳಾಗಿರೋದ್ರಿಂದ ಸರ್ಪದೋಷ ಉಂಟಾಗಿ ಇಲ್ಲಿ ಚಂದ್ರನಿಗೆ ಚಂದ್ರ ಸ್ವಕ್ಷೇತ್ರ ಆಗಿರೋದ್ರಿಂದ ಆ ಒಂದು ಕುಜನಿಗೆ ಸ್ವಲ್ಪ ಬಲ ತುಂಬ್ತಾನೆ. ಕುಜನಿಗೆ ನಾಲ್ಕನೇ ಭಾವಾಧಿಪತಿ ಆಗಿರೋದ್ರಿಂದ ಕುಜ ಇವ್ರಿಗೆ ಸ್ವಲ್ಪ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ಭೂಮಿ, ಸ್ವಂತ ಮನೆ, ಈ ಒಂದು ತಾಯಿ ಆರೋಗ್ಯದಲ್ಲಿ, ಭೂಮಿ ವಿಚಾರದಲ್ಲಿ ಸ್ವಲ್ಪ ಏನಾದರೂ ದಾಯಾದಿಗಳ ಕಲಹ, ಗಲಾಟೆಗಳು, ಅಣ್ಣ ತಮ್ಮಂದ್ರ ನಡುವೆ ಮನಸ್ತಾಪಗಳು, ದೊಡ್ಡಪ್ಪ ಚಿಕ್ಕಪ್ಪರ ಜೊತೆ ಜಗಳಗಳು, ಮನಸ್ತಾಪಗಳು, ಅವರ ಒಂದು ಆಸ್ತಿ ಭಾಗ ವಿಚಾರದಲ್ಲಿ ಸ್ವಲ್ಪ ಏನಾದರೂ ಕಿರಿಕಿರಿಗಳು, ಮನಸ್ತಾಪಗಳು ಬರ್ತಕ್ಕಂಥ ಚಾನ್ಸಸ್ ಖಂಡಿತ ಇರ್ತದೆ. ಸೊ ಇದು ರಾಹುಗೆ ಇಲ್ಲಿ ಶಾಂತಿ ಆಗಬೇಕು. ಸರ್ಪದ ಒಂದು ಶಾಂತಿ ಪೂಜೆ, ಆಶ್ಲೇಷ ಬಲಿ ಪೂಜೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಯಾಕೆಂದರೆ ರಾಹು ಮತ್ತು ಕೇತು ಒಳಗಡೆನೆ ಎಲ್ಲ ಗ್ರಹಗಳು ಬಂದಿರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಇಲ್ಲಿ ರಾಹು ಕೇತು ಬಿಟ್ಟು ಇನ್ನು ಮಿಕ್ಕಿದಂಥ ಎಲ್ಲ ಗ್ರಹಗಳು ಮೂರು ಮನೆಯಲ್ಲೇ ಇರೋದ್ರಿಂದ ಅದು ಶೂಲ ಯೋಗ ಅಂತ ಉಂಟಾಗ್ತದೆ. ಈ ಶೂಲ ಯೋಗದಲ್ಲಿ ಉಂಟು ಸ್ವಲ್ಪ ಜೀವನ ಸ್ವಲ್ಪ ಸ್ಟ್ರಗಲ್ ಇರುತ್ತೆ. ಆಗಾಗ ಅವರು ಏನೋ ಮಾಡೋಕ್ಕೋಗಿ ಏನೋ ಮಾಡ್ತಕ್ಕಂಥ ಒಂದು ಎಡವಟ್ಟು ಮಾಡ್ಕೊಳ್ತಕ್ಕಂಥದ್ದೇ ಜಾಸ್ತಿ ಆಗ್ತದೆ ಜೀವನದಲ್ಲಿ. ಹಾಗಾಗಿ ಜಾತಕದಲ್ಲಿ ಆದರೆ ಕುಜ ಮತ್ತು ಚಂದ್ರ ವರ್ಗೋತ್ತಮ ಆಗಿರೋದ್ರಿಂದ, ಚಂದ್ರ ಅಂಶಕುಂಡಲಿಯಲ್ಲೂ ಚಂದ್ರ ವರ್ಗೋತ್ತಮ ಆಗಿರ್ತಕ್ಕಂಥದ್ದು, ಕುಜನೂ ಸಹ ವರ್ಗೋತ್ತಮ ಆಗಿರೋದ್ರಿಂದ ಶಶಿಮಂಗಳ ಯೋಗದಿಂದ ಏನೇ ಒಂದು ಭೂಮಿ ವ್ಯಾಜ್ಯಗಳು ಬಂದರು, ಏನೇ ಒಂದು ಸಣ್ಣ ಪುಟ್ಟ ದೋಷಗಳು ಬಂದರೂ ಆ ದೋಷ ಎಲ್ಲ ಭಂಗ ಆಗಿ ಮುಂದೆ ಅನುಕೂಲ ಆಗ್ತದೆ. ಯಾಕೆಂದರೆ ನಾವು 9ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು ಆ ದೋಷಗಳನ್ನು ನಿವಾರಣೆ ಮಾಡ್ಕೊಡ್ತಾನೆ.
ನಂತರ ಇಲ್ಲಿ ಅಷ್ಟಮಾಧಿಪತಿ ಅಷ್ಟಮದಲ್ಲಿರ್ತಕ್ಕಂಥದ್ದು ರಾಜಯೋಗ ಕೊಡುತ್ತೆ, ದೀರ್ಘ ಆಯುಷ್ಯ ಕೊಡುತ್ತೆ. ಖಂಡಿತವಾಗ್ಲೂ ರವಿ ತನ್ನ ಸ್ವಂತ ಮನೆ ಇರ್ತಕ್ಕಂಥದ್ದು ದೀರ್ಘ ಆಯುಷ್ಯ ಕೊಡುತ್ತೆ. ಆದರೆ 9ನೇ ಮನೆಯ ಅಧಿಪತಿ ಬುಧ ಇಲ್ಲಿ 8ಕ್ಕೆ ಬಂದಿರತಕ್ಕಂಥದ್ದು. ಸೊ ಆಮೇಲೆ ಇಲ್ಲಿ 12ನೇ ಮನೆಯ ಅಧಿಪತಿ ಗುರು 3ನೇ ಮನೆಗೂ ಅಧಿಪತಿಯಾಗಿ 9ಕ್ಕೆ ಬಂದಿರತಕ್ಕಂಥದ್ದು. ಶುಕ್ರ 9ನೇ ಮನೆಯಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಹಂಗಾಗಿ ಇಲ್ಲಿ ಶುಕ್ರ ನೀಚತ್ವಾಗಿದೆ. ಪಂಚಮಾಧಿ ಪೂರ್ವ ಪುಣ್ಯಸ್ಥಾನಾಧಿಪತಿ ಮತ್ತು 10ನೇ ಮನೆಯ ಅಧಿಪತಿ ಇಲ್ಲಿ ಶುಕ್ರ ನೀಚ ಆಗಿರೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏನಾದರೂ ಏರುಪೇರು ಆಗ್ತಕ್ಕಂಥದ್ದು, ಅವರಿಗೆ ಆ ಒಂದು ಏನೋ ವಾತ, ಮೈಕೈ ವಾಂತ, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, BP blood pressure ಜಾಸ್ತಿ ಆಗ್ತಕ್ಕಂಥದ್ದು ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಮತ್ತು ಈ ಸಪ್ತಮದಲ್ಲಿ ರಾಹು ಮತ್ತು ಕುಜ ಬಂದಿರೋದ್ರಿಂದ ಇವರ ದಾಂಪತ್ಯ ಜೀವನ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಮದುವೆ ಡಿಲೇ ಆಗ್ತಕ್ಕಂಥದ್ದು, ಆ ಟೈಮಲ್ಲಿ ಮದುವೆ ಮಾಡ್ಕೊಳ್ಳೋ ಟೈಮಲ್ಲಿ ಮದುವೆ ಡಿಲೇ ಆಗ್ಬೋದು, ಅಥವಾ ಮದುವೆ ಸೆಟ್ಟಾದರೂ ಕಾರಣಾಂತರಗಳಿಂದ ಮದುವೆ ಕಿತ್ತೋಗ್ಬೋದು. ಅದೆಲ್ಲ ಆಗಿ ಕಷ್ಟಪಟ್ಟ ನಂತರ ಮದುವೆ ಆಗಿದ್ರೆ ಆ ಮದುವೆ ಆದ್ಮೇಲೂ ಸಹ ಸ್ವಲ್ಪ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಆಗಾಗ ಕೈ ಕೊಡುತ್ತೆ, ಅನ್ಯೋನ್ಯತೆ ಆಗಾಗ ಕೆಡುತ್ತೆ, ಜಗಳಗಳು ಮನಸ್ತಾಪಗಳು ಬಂದೇ ಬರುತ್ತೆ. ಯಾಕೆಂದರೆ ರಾಹು ಕುಜ ಕಾಂಬಿನೇಷನ್ ಯಾವುದೇ ಭಾವದಲ್ಲಿ ಬಂದರೂ ಆ ಭಾವದಲ್ಲಿ ತೊಂದರೆಗಳಾಗುತ್ತಂತ ಖಚಿತ. ಮತ್ತು ಇಲ್ಲಿ ಪಂಚಮಾಧಿಪತಿ ಶುಕ್ರ ನೀಚ ಆಗಿರೋದ್ರಿಂದ, ನೀಚ ಆಗಿ 12ನೇ ಮನೆ ಅಧಿಪತಿ ಜೊತೆ ಇರೋದ್ರಿಂದ ಇದೇನಾಗ್ತದೆ, ಸ್ವಲ್ಪ ಸಂತಾನಕ್ಕೆ ದೋಷ ಆಗ್ತದೆ. ಈ ಕುಜರಾಹು ಸರ್ಪದೋಷ ಬರೋದಲ್ಲದೆ ಪಂಚಮಾಧಿಪತಿಗೆ ನೀಚ ಬಂದಿರೋದ್ರಿಂದ ಸಂತಾನದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. ಆ ಒಂದೋ ಎರಡು ಅಬಾರ್ಷನ್ ಆಗುತ್ತೆ ಅಥವಾ ಸಂತಾನ ಡಿಲೇ ಆಗಿ ನಂತರ ಕ್ರಮೇಣ ನಿಧಾನಕ್ಕೆ ಇಲ್ಲಿ ಲಗ್ನಾಧಿಪತಿ 9ರಲ್ಲಿರೋದ್ರಿಂದ ನಿಧಾನಕ್ಕೆ ಸಂತಾನ ಕೊಡ್ತಾನೆ, ಅದು ಹೆಣ್ಣು ಸಂತಾನ ಜಾಸ್ತಿ ಕೊಡ್ತಾನೆ. ನಂತರ ಈ ಜಾತಕದ ವ್ಯಕ್ತಿ ದುಡ್ಡಿನ ವಿಚಾರದಲ್ಲಿ ನೋಡೋದಾದ್ರೆ, ಇವರ ಶ್ರೀಮಂತಿಕೆ ಧನದ ವಿಚಾರದಲ್ಲಿ ನೋಡೋದಾದ್ರೆ 9ನೇ ಮನೆಯ ಅಧಿಪತಿ ಬುಧಾದಿತ್ಯ ಯೋಗದಲ್ಲಿರ್ತಕ್ಕಂಥದ್ದು, ಧನಸ್ಥಾನಾಧಿಪತಿ 9ರಲ್ಲಿರ್ತಕ್ಕಂಥದ್ದು, ಲಾಭಸ್ಥಾನಾಧಿಪತಿ ಸಪ್ತಮದಲ್ಲಿ ನೀಚ ಉಂಟಾಗಿ ಚಂದ್ರನ ಜೊತೆ ಇರತಕ್ಕಂಥದ್ದು, ನೀಚ ಭಂಗ ಆಗಿ ಚಂದ್ರನ ಜೊತೆ ಇರತಕ್ಕಂಥದ್ದು. ಖಂಡಿತವಾಗ್ಲೂ ಜೀವನದಲ್ಲಿ ದುಡ್ಡು ಕಾಸಿಗೆ ಒಂದು ಸಣ್ಣ ಸಣ್ಣ ಪುಟ್ಟ ಸಮಯದಲ್ಲಿ ಸ್ಟ್ರಗಲ್ ಇದ್ರೂ ಸಹ ಅಂತ ಏನು ಕೆಟ್ಟ ಪರಿಣಾಮ ಇಲ್ಲ. ಭಗವಂತ ಪಿತ್ರಾರ್ಜಿತ ಆಸ್ತಿ ಇರೋದಕ್ಕೆ ಸ್ವಂತ ಮನೆ, ಭೂಮಿ ಎಲ್ಲ ಖಂಡಿತವಾಗ್ಲೂ ಕೊಡ್ತಾನೆ. ಧನದ ಅಭಿವೃದ್ಧಿನೂ ಆಗ್ತದೆ. ಅದು ಯಾವ ಟೈಮಲ್ಲಿ ಆಗ್ತದೆ ಅಂದರೆ ಅಟ್ ಪ್ರೆಸೆಂಟ್ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಕೇತು ಮಹಾದಶೆ. ಕೇತು ಮಹಾದಶೆ 2021 ಅಲ್ಲಿ 2021ರಲ್ಲಿ ಸ್ಟಾರ್ಟ್ ಆಗಿದೆ, 2028ಕ್ಕೆ ಮುಗಿದೋಗುತ್ತೆ. ಆ ಕೇತು ಮಹಾದಶೆಯಲ್ಲಿ ರಾಹು ಭುಕ್ತಿ ಇವಾಗ ನಡೀತಾ ಇರ್ತಕ್ಕಂಥದ್ದು ಪ್ರೆಸೆಂಟು ಕೇತು ಮಹಾದಶೆಯಲ್ಲಿ ರಾಹು ಭುಕ್ತಿ ಮೇ 2024ರಿಂದ, ಅಂದರೆ ಈಗ ಸ್ಟಾರ್ಟ್ ಆಗಿದೆ ರಾಹು ಭುಕ್ತಿ 2024 ಮೇಯಿಂದ 2025 ಮೇವರೆಗೂ ಕೇತು ದಶೆಯಲ್ಲಿ ರಾಹು ಭುಕ್ತಿ ಇವರಿಗಿರುತ್ತೆ. ಸೊ ರಾಹು 7ನೇ ಮನೆಯಲ್ಲೇ ಇರ್ತಕ್ಕಂಥದ್ದು, ಲಗ್ನದಲ್ಲೇ ಕೇತು ಇರತಕ್ಕಂಥದ್ದು. ಇದು ಸ್ವಲ್ಪ ಈ ಟೈಮಲ್ಲಿ ಇರೋ ಸರ್ಪದೋಷವಾಗಿ ಕಾಡ್ತಕ್ಕಂಥದ್ದು. ಆ ಒಂದು ಸರ್ಪಾರಾಧನೆ ಮಾಡಿಕೊಳ್ಳೇಬೇಕು ಇವರು. ಯಾಕೆಂದರೆ ಕುಜ ಸಪ್ತಮದಲ್ಲಿರೋದ್ರಿಂದ, ರಾಹು ಜೊತೆಲಿರೋದ್ರಿಂದ ದಯವಿಟ್ಟು ಕುಕ್ಕೆ ಸುಬ್ರಹ್ಮಣ್ಯಗೂ ಎಲ್ಲಾದರೂ ನೀರು ಹರಿಯೋ ಕಡೆ, ನದಿ ಹರಿಯೋ ಕಡೆ, ಸಮುದ್ರ ಹರಿಯೋ ಕಡೆ ಹೋಗಿ ಸರ್ಪರಿಗೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ಮಾಡ್ತಕ್ಕಂಥದ್ದು.
ಅದಕ್ಕೆ ಸಪ್ರೇಟ್ ಆದಂಥ ಪೂಜೆನೇ ಬರುತ್ತೆ. ಅದನ್ನು ಮಾಡ್ಕೊಳ್ಳೋದ್ರಿಂದ ರಾಹು ಸಂತೃಪ್ತಿಯಾಗಿ ಆ ದೋಷನ ಬಗೆಹರಿದು ಈ ಭುಕ್ತಿಯಲ್ಲಿ ಸ್ವಲ್ಪ ಒಳ್ಳೆಯದಾಗೋದಕ್ಕೆ ಅನುಕೂಲ ಆಗ್ತದೆ. ನಂತರ 2028 ಕೇತು ಮಹಾದಶೆ. ಈ ಕೇತು ಮಹಾದಶೆ 2028ಕ್ಕೆ ಮುಗಿದ ಮೇಲೆ ಇವರಿಗೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಶುಕ್ರದಶೆ. 2028 ಮೇಯಿಂದ 2048 ಮೇವರೆಗೂ ಶುಕ್ರದಶೆ ಇರುತ್ತೆ. ಶುಕ್ರ ಇಲ್ಲಿ ಪಂಚಮಾಧಿಪತಿಯಾಗಿ ಮತ್ತು 10ನೇ ಮನೆಯ ಅಧಿಪತಿಯಾಗಿ 9ರಲ್ಲಿ ನೀಚ ಆಗಿರೋದು. ಅದರ ಜೊತೆಯಲ್ಲೇ ಗುರು ಇರೋದ್ರಿಂದ, ಲಗ್ನಾಧಿಪತಿ ಇರೋದ್ರಿಂದ ಒಂದು ಸ್ವಲ್ಪ ದೋಷ ಇದ್ರೂ ಆ ಗುರು ಮತ್ತು ಶನಿಯ ಒಂದು ಪ್ರಭಾವದಿಂದ ಒಂದು ಸ್ವಲ್ಪ ಶಕ್ತಿ ಬರ್ತದೆ. ಆ ಶುಕ್ರನಿಗೆ ಒಂದು ಸ್ವಲ್ಪ ಬಲ ಬರುತ್ತೆ, ಆ ಅದೃಷ್ಟ ಕೈ ಹಿಡಿಯುತ್ತೆ. ಆದರೆ ಆ ನೀಚತ್ವದ ಪ್ರಭಾವ ಖಂಡಿತವಾಗ್ಲೂ ಜೀವನದಲ್ಲಿ ಸಂಪೂರ್ಣವಾಗಿ ಏನೇ ಫಲ ಬಂದ್ರೂ ಸಂಪೂರ್ಣವಾಗಿ ಅನುಭವಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಫಾರ್ ಎಕ್ಸಾಂಪಲ್ ಈಗ ಒಂದು 100 ರೂಪಾಯಿ ಲಾಭ ಬರಬೇಕು ಅಂತ ಇಟ್ಕೊಂಡ್ರೆ ಅದ್ರಲ್ಲಿ ಬರತಕ್ಕಂಥದ್ದು ಇವ್ರು ಅನುಭವಿಸೋಕಾಗ್ತಕ್ಕಂಥದ್ದು ಕೇವಲ 60 ರೂಪಾಯಿ ಭಾಗನೇ. ಇನ್ನು ಮಿಕ್ಕಿದ 40 ಈ ನೀಚ ಆಗಿರೋದ್ರಿಂದ ಇವ್ರಿಗೆ ಇಲ್ಲಿ ದೋಷ ಆಗ್ತದೆ, ಅದು ಇವ್ರ ಕೈಗೆ ಸಿಗೋದಿಲ್ಲ. ಈ ರೀತಿಯಾಗಿ ಮತ್ತು ತಂದೆ ಆರೋಗ್ಯದಲ್ಲಿ ಶುಕ್ರದಶೆಯಲ್ಲಿ 2025 ಮೇಯಿಂದ ಆಚೆಗೆ ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಯಾಕಂದರೆ 9ನೇ ಮನೆ ಅಧಿಪತಿ ಅಷ್ಟಮುಖವಾಗಿರ್ತಕ್ಕಂಥದ್ದು, 9ರಲ್ಲಿ ಶುಕ್ರ ನೀಚ ಆಗಿರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಶುಗರು ಅಥವಾ ಜಾಯಿಂಟ್ಸ್ ಪೇನು, ವಾತ ಆಗ್ತಕ್ಕಂಥದ್ದು ಅದು ಸಹ ಬರತಕ್ಕಂಥ ಚಾನ್ಸಸ್ ಖಂಡಿತವಾಗ್ಲೂ ಇರ್ತದೆ. ಇನ್ನು ಅದು ಬಿಟ್ಟರೆ ಇವರು 10ನೇ ಮನೆ ಅಧಿಪತಿ ಶುಕ್ರ ಇಲ್ಲಿ ನೀಚಾಗಿ ಗುರು ಜೊತೆ ಶನಿ ಜೊತೆ ಇರ್ತಕ್ಕಂಥದ್ದು, ಒಂದು ಕೆಲಸ ಉತ್ತಮವಾದಂಥ ಕೆಲಸ, ದೈವಾನುಗ್ರಹದಿಂದ ಕೆಲಸ ಇದ್ರೂ ಆ ಕೆಲಸದಲ್ಲಿ ಆಗಾಗ ಸಣ್ಣ ಪುಟ್ಟ ಏರುಪೇರು ಇದ್ದೇ ಇರ್ತದೆ. ಇವ್ರೇನಾದರೂ ಎಜುಕೇಷನ್ ಚೆನ್ನಾಗಿ ಮಾಡಿಕೊಟ್ರೆ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ತಕ್ಕಂಥದ್ದು, ಸ್ಕೂಲ್ ಮೇಸ್ಟ್ರ್ ಆಗ್ತಕ್ಕಂಥದ್ದು, ಲೆಕ್ಚರ್ ಆಗ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿದೆ. ಅದು ಎಜುಕೇಷನ್ ಮಾಡ್ಕೋಬೇಕು. ಎಜುಕೇಷನ್ ಸ್ವಲ್ಪ ಸಣ್ಣ ಪುಟ್ಟ ದೋಷ ಇರೋದ್ರಿಂದ, ಇಲ್ಲಿ ರಾಹು ಕುಜದೋಷ ಸರ್ಪದೋಷ ಇರೋದ್ರಿಂದ ಎಜುಕೇಷನ್ಗೆ ಆಗ ತೊಂದರೆ ಬರ್ತದೆ. ಅದನ್ನು ಮೀರಿ ಇವ್ರು ಏನಾದರೂ ಸ್ವಲ್ಪ ಆರಾಧನೆ ಮಾಡ್ಕೊಂಡು ಕುಜದ ಎಜುಕೇಷನ್ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಯೋಗ ಇದೆ. ಒಂದು ಟೀಚಿಂಗ್ ಪ್ರೊಫೆಷನು ಅಥವಾ ಮೇಸ್ಟ್ರ್ ಆಗ್ತಕ್ಕಂಥದ್ದು, ಲೆಕ್ಚರ್ ಆಗ್ತಕ್ಕಂಥದ್ದು, ಇಲ್ಲ ಸ್ವಂತ ಬಿಸ್ನೆಸ್ ಮಾಡಿ ಅಥವಾ ಕೃಷಿ ಮಾಡಾದ್ರೂ ಮಾಡ್ಬೋದು. ಸ್ವಂತ ಬಿಸ್ನೆಸ್ ಮಾಡಿ ಆದರೂ ಜೀವನದಲ್ಲಿ ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ನಂತರ ಗುರು ಶುಕ್ರ ಎಲ್ಲ ಕಾಂಬಿನೇಷನ್ ಇರ್ತಕ್ಕಂಥದ್ದು, ವ್ಯವಸಾಯ ಮಾಡ್ತಕ್ಕಂಥ ಒಂದು ರಾಜಯೋಗ ಖಂಡಿತವಾಗ್ಲೂ ಜಾತಕದ ವ್ಯಕ್ತಿ ಜೀವನದಲ್ಲಿ ಇರ್ತಕ್ಕಂಥ ವ್ಯವಸಾಯದಲ್ಲಿ ಸ್ವಲ್ಪ ಲಾಭ ಮಾಡ್ತಕ್ಕಂಥ ಯೋಗ ಸಹ ಉಂಟಾಗ್ತದೆ. ಭೂಮಿ ಯೋಗ ಖಂಡಿತವಾಗ್ಲೂ ಭೂಮಿ ಯೋಗ, ಸ್ವಂತ ಮನೆ ಯೋಗ ಎಲ್ಲ ಜಾತಕದ ವ್ಯಕ್ತಿಗೆ ಇರ್ತಕ್ಕಂಥದ್ದು, ಅದರಲ್ಲಿ ಸಂಪೂರ್ಣ ಲಾಭ ಪಡ್ಕೊಳ್ತಕ್ಕಂಥ ಯೋಗ ಖಂಡಿತ ಉಂಟಾಗ್ತದೆ. ಮತ್ತು 11ನೇ ಮನೆ ಅಧಿಪತಿ ರಾಹು ಜೊತೆ ಇರ್ತಕ್ಕಂಥದ್ದು, 11ರ ಲಾಭ ಮಾಂದಿ ಇರ್ತಕ್ಕಂಥದ್ದು ಸ್ವಲ್ಪ ಜೀವನದಲ್ಲಿ ತುಂಬ ಒಂದು ಯಾವುದಾದ್ರೂ ಒಂದು ಪ್ರೇತ ಶಾಪನೋ ಅಥವಾ ಪ್ರೇತ ಕಾಟನೋ ಅಥವಾ ಇವ್ರದ್ದು ಒಂದು ಇವರಿಗೆ ದೊಡ್ಡ ಅಣ್ಣನೋ ಅಕ್ಕನೋ ಇದೆ, ಅವರ ಆರೋಗ್ಯದಲ್ಲಿ ಅಥವಾ ಅವರ ಒಂದು ಜೊತೆ ಅನ್ಯೋನ್ಯತಾ ಭಾವ ಇರೋದಿಲ್ಲ, ಅವರ ಜೊತೆ ಜಗಳಗಳು ಮನಸ್ತಾಪಗಳು ಬರ್ತಕ್ಕಂಥ ಚಾನ್ಸಸ್ಸು ಇರ್ತದೆ. ಯಾಕಂದರೆ 11ನೇ ಮನೆಯಲ್ಲಿ ಮಾಂದಿರೋದ್ರಿಂದ ಇವರ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕ ಇದ್ದರೆ ಅವರ ಜೊತೆ ಇವರಿಗೆ ಅಷ್ಟೊಂದು ಉತ್ತಮ ಬಾಂಧವ್ಯ ಸಿಗೋದಿಲ್ಲ. ಕೆಲವೊಂದು ವಿಚಾರಗಳಿಗೆ ಮನಸ್ತಾಪ ಬಂದು ಅದು ಭೂಮಿ ವಿಚಾರದಲ್ಲಿ ಇರ್ಬೋದು, ಜಮೀನು ಭೂಮಿ ಮನೆ ಭಾಗ ವಿಚಾರದಲ್ಲಿ ಇರ್ಬೋದು, ವಿಚಾರದಲ್ಲಿ ಗಲಾಟೆಗಳಾಗಿ ಅವರ ಸಂಬಂಧದಲ್ಲಿ ಅನ್ಯೋನ್ಯತೆ ಕೆಡತಕ್ಕಂಥ ಚಾನ್ಸಸ್ಸು ಖಂಡಿತವಾಗ್ಲೂ ಕಾಡಿಸ್ತಾ ಇದೆ ಇಲ್ಲಿ. ಆದರೆ 7ನೇ ಮನೆಯಲ್ಲಿ ರಾಹು ಚಂದ್ರ ಕುಜ ಇರ್ತಕ್ಕಂಥ ದಾಂಪತ್ಯ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಇಲ್ಲಿ ದಾಂಪತ್ಯ ಕೆಡ್ತಕ್ಕಂಥ ಚಾನ್ಸಸ್ಸು ಇರುತ್ತೆ. ನಂತರ ಆ ಕೆಲವೊಂದಷ್ಟು ವಿಚಾರ ಟೈಮಲ್ಲಿ ಇವರು ಪರಸ್ತ್ರೀಯರ ಒಂದು ಇವ್ರ ಮೇಲೆ ಪರಸ್ತ್ರೀಯರು ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಜೀವನದಲ್ಲಿ ಪರಸ್ತ್ರೀ ವ್ಯಾಮೋಹ ಆಗ್ತಕ್ಕಂಥದ್ದು ಸಹ ಚಾನ್ಸಸ್ ಬರ್ತಕ್ಕಂಥದ್ದು ಇರುತ್ತೆ. ಯಾಕಂದರೆ ಏಳನೇ ಮನೆಯಲ್ಲಿ ಚಂದ್ರ ಜೊತೆ ರಾಹು ಇರೋದು, ಕುಜ ಸಹ ಇಲ್ಲೇ ಬಂದಿರತಕ್ಕಂಥದ್ದು. ಅದೇನು ಮಾಡ್ತದೆ, ಕೆಲವೊಂದು ಟೈಮಲ್ಲಿ ಕಾಲೇಜ್ ಟೈಮಲ್ಲೋ ಅಥವಾ ಮದುವೆಗೂ ಬಿಫೋರ್ ಮ್ಯಾರೇಜ್ಗೋ ಯಾರಾದರೂ ಪ್ರೀತಿ ಮಾಡ್ತಕ್ಕಂಥದ್ದು, ಇಲ್ಲ ಇವ್ರು ಯಾರಾದ್ರೂ ಪ್ರೀತಿ ಮಾಡ್ತಕ್ಕಂಥದ್ದು, ಆ ಥರ ಒಂದು ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಜೀವನದಲ್ಲಿ ಬರ್ತದೆ. ಹಾಗಾಗಿ ಬಹಳ ವಿಶೇಷವಾಗಿ ಇಲ್ಲಿ ಏನಪ್ಪ ಅಂದರೆ ಇವ್ರ ಜಾತಕದಲ್ಲಿ ಯಾವುದೇ ಗ್ರಹ ವಕ್ರಿನೂ ಆಗಿಲ್ಲ, ಯಾವುದೇ ಗ್ರಹ ಇಲ್ಲಿ ಹಸ್ತನೂ ಆಗಿಲ್ಲ. ಸೊ ಹಂಗಾಗಿ ಅಷ್ಟಮಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಆಯುಷು ಚೆನ್ನಾಗಿರುತ್ತೆ. ಲಗ್ನಾಧಿಪತಿ ಒಂಬತ್ತರಲ್ಲೇ ಗುರು ಜೊತೆ ಇರೋದ್ರಿಂದ ದೀರ್ಘ ಆಯುಷ್ ಇರುತ್ತೆ. ಆದರೆ ಇವರು ಶುಕ್ರ ನೀಚ ಆಗಿರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಆರೋಗ್ಯವಾಗಿ ನೋಡ್ಕೋಬೇಕಾಗ್ತದೆ. ಮಕ್ಕಳಿಗೆ ಎಜುಕೇಷನ್ ಚೆನ್ನಾಗಿ ಕೊಡಿಸ್ಬೇಕಾಗ್ತದೆ. ಹೆಂಡತಿ ಒಂದು ಸಂಬಂಧದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿ ಇರಬೇಕಾಗ್ತದೆ. ಆಗಾಗ ಕೆಲವೊಂದು ವಿಚಾರಕ್ಕೆ ಗೊತ್ತಿಲ್ಲದೇ ಜಗಳ ಆಡ್ಕೋತಾರೆ, ಅದೊಂದು ಸ್ವಲ್ಪ ಮನಸ್ತಾಪಗಳು ಬಿಟ್ಟರೆ, ಮಕ್ಕಳು ಮತ್ತು ಹೆಂಡತಿ ವಿಚಾರದಲ್ಲಿ ಬಿಟ್ಟರೆ ಎಲ್ಲ ರೀತಿಯ ಅನುಕೂಲತೆಗಳು ಆಗ್ತಕ್ಕಂಥ ಚಾನ್ಸಸ್ ಚೆನ್ನಾಗಿದೆ. ಒಳ್ಳೆ ಉತ್ತಮವಾದಂಥ ರಾಜಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಬಂದಿದೆ. ಚಂದ್ರ ಮತ್ತು ಕುಜ ವರ್ಗೋತ್ತಮ ಆಗಿರ್ತಕ್ಕಂಥದ್ದು ಭೂಮಿಯೋಗ, ವಾಹನ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಸಿಕ್ಕೇ ಸಿಗುತ್ತೆ ಈ ವ್ಯಕ್ತಿಗೆ. ಇದಿಷ್ಟು ಇವತ್ತಿನ ವಿಡಿಯೋ ಗೆಳೆಯರೆ. ಸಂಕ್ಷಿಪ್ತ ಒಂದು ಜ್ಯೋತಿಷ ವಿಚಾರ, ಒಂದು ಸಂಪೂರ್ಣ ಜಾತಕ ವಿಮರ್ಶೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ.